ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರತದ ಮಾರುಕಟ್ಟೆಗೆ ಟೆಸ್ಲಾ ಕಾರು ಲಗ್ಗೆ ಇಟ್ಟಿದೆ. ಸದ್ಯ ಭಾರತದಲ್ಲಿ ಮಾಡೆಲ್ ವೈ ಕಾರು ಮಾತ್ರ ಲಾಂಚ್ ಆಗಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಮಾರಾಟವಾಗುವ ಮಾಡೆಲ್ ಅಂದರೆ ಅದು ಟೆಸ್ಲಾದಲ್ಲಿ ವೈ ಮಾಡೆಲ್. ಮುಂಬೈನಲ್ಲಿ ದೇಶದ ಮೊದಲ ಶೋರೂಮ್ ಆರಂಭವಾಗಿದೆ. ಶೋರೂಮನ್ನು ಉದ್ಘಾಟನೆ ಮಾಡಿದ್ದು ಸಿಎಂ ದೇವೇಂದ್ರ ಫಡ್ನವೀಸ್. ಶೋರೂಮ್ನ ಶುರುವಿನೊಂದಿಗೆ ಕಾರುಗಳ ಬುಕಿಂಗ್ ಕೂಡ ಶುರುವಾಗಿದೆ. ಶೋರೂಮ್ನಲ್ಲಿ ಕಾರು ಮಾತ್ರವಲ್ಲದೆ ತಂತ್ರಜ್ಞಾನ ಪ್ರದರ್ಶನ ಕೂಡ ನಡೀತಾ ಇದೆ. ಟೆಸ್ಲಾದ ತಂತ್ರಜ್ಞಾನ ವೈಶಿಷ್ಟ್ಯ ಹತ್ತಿರದಿಂದ ಯಾರು ಬೇಕಾದರೂ ಹೋಗಿ ನೋಡಬಹುದು. ಎರಡನೇ ಶೋರೂಮ್ ಶೀಘ್ರದಲ್ಲಿಯೇ ದೆಹಲಿಯಲ್ಲಿ ಆರಂಭವಾಗ್ತಾ ಇದೆ. ಸ್ಪೆಷಾಲಿಟಿ ಏನಪ್ಪ ಈ ಕಾರ್ದು ಅಂತ ನೋಡಿದ್ರೆ ನೋಡಿ, ಬೆಲೆ 60 ಲಕ್ಷದಿಂದ ಶುರುವಾಗುತ್ತೆ. ಏನು ಕಡಿಮೆ ಇಲ್ಲ ಇದು. ಜನಗಳ ಕೈಗೆಟುಕೋ ಕಾರೇನಲ್ಲ ಇದು. ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ ಸ್ವಲ್ಪ ದುಬಾರಿ ಇದು. ಸ್ವಲ್ಪ ಏನು ಜಾಸ್ತಿನೇ ದುಬಾರಿ. 60 ಲಕ್ಷದಿಂದ ಶುರುವಾಗುತ್ತೆ ಇದು. ಅಮೆರಿಕಕ್ಕಿಂತ ಭಾರತದಲ್ಲಿ 28 ಲಕ್ಷ ರೂಪಾಯಿ ಜಾಸ್ತಿ. 28 ಲಕ್ಷ ರೂಪಾಯಿ ಜಾಸ್ತಿ ಇದೆ ಅಮೆರಿಕಕ್ಕಿಂತ ಇಲ್ಲಿ. ನೋಡಿ, ಅಮೆರಿಕದಲ್ಲಿ ಶ್ರೀಮಂತರು ಜಾಸ್ತಿ ಇದ್ದಾರೆ ಅಂತಾರೆ, ಅಷ್ಟು ಶ್ರೀಮಂತಿಕೆ ಭಾರತದಲ್ಲಿ ಇಲ್ಲ ಅಂತ ಮಾತಾಡ್ತಾರೆ. ಆದರೆ ಭಾರತದಲ್ಲಿ ಅಲ್ಲಿಗಿಂತ 28 ಲಕ್ಷ ರೂಪಾಯಿ ಜಾಸ್ತಿ ಕೊಟ್ಟು ಈ ಕಾರನ್ನ ಕೊಂಡ್ಕೊಳ್ಬೇಕು. ಭಾರತಕ್ಕೆ ಇದನ್ನು ಆಮದು ಮಾಡಿಕೊಳ್ಳೋದು ಸ್ಟ್ರೈಟ್ ಅವೇ ಅಮೆರಿಕೆಯಿಂದ ಅಲ್ಲ, ಚೀನಾಯಿಂದ ಇದನ್ನು ಆಮದು ಮಾಡಿಕೊಳ್ಳಲಾಗುತ್ತೆ. ಮಾಡೆಲ್ ವೈ ಜನಪ್ರಿಯ ಮತ್ತು ಕೈಗೆಟುಕುವಂತಹ ದರದಲ್ಲಿ ಲಭ್ಯವಾಗುತ್ತೆ. ಚೀನಾದಲ್ಲಿ ಇದರ ಉತ್ಪಾದನಾ ಘಟಕ ಇರಬೇಕು. ಭವಿಷ್ಯದಲ್ಲಿ ಸೈಬರ್ ಟ್ರಕ್ಕನ್ನು ಕೂಡ ಇದೇ ಟೆಸ್ಲಾ ಪರಿಚಯ ಮಾಡಬಹುದು. ಪರಿಣಾಮ ಏನು ಅಂತ ನೋಡಿದ್ರೆ, ವಿಶ್ವದ ಮೂರನೇ ಅತಿದೊಡ್ಡ ಆಟೋ ಮಾರುಕಟ್ಟೆ ಆಗಿದೆ ಭಾರತ. ವಿದ್ಯುತ್ ವಾಹನಗಳ ಬೇಡಿಕೆ ತುಂಬ ವೇಗವಾಗಿ ಬೆಳೀತಾ ಇದೆ. ಸರ್ಕಾರ ಕೂಡ ವಿದ್ಯುತ್ ವಾಹನಗಳಿಗೆ ಉತ್ತೇಜನ ಕೊಡ್ತಾ ಇದೆ. ಟೆಸ್ಲಾ ಎಂಟ್ರಿ ಇವಿ ವಲಯದಲ್ಲಿ ಹೊಸ ಕ್ರಾಂತಿಯನ್ನೇ ತರಬಹುದು. ಹೆಚ್ಚಿನ ಆಮದು ಸುಂಕದ ಕಾರಣದಿಂದಾಗಿ ಬೆಲೆಗಳು ಕಳವಳಕಾರಿಯಾಗಿದೆ. ಭಾರತದಲ್ಲಿ ಟೆಸ್ಲಾ ಯಾವ ಕಾರ್ ಜೊತೆ ಸ್ಪರ್ಧೆ ಮಾಡುತ್ತೆ ಅಂತ ಹೇಳಿದ್ರೆ, ಟಾಟಾ ಮೋಟಾರ್ಸ್, ಮಹೀಂದ್ರ ಕಾರುಗಳೊಂದಿಗೆ ಸ್ಪರ್ಧೆ ಮಾಡುತ್ತೆ. ಆದರೆ ಟಾಟಾ ಮೋಟಾರ್ಸ್ ಆಗಲಿ ಮಹೀಂದ್ರ ಆಗಲಿ ಇದೇನಿದು 60 ಲಕ್ಷ ಅಂತೆಲ್ಲ ಹೇಳ್ತಾ ಇದ್ದಲ್ಲ, ಅಷ್ಟು ಬೆಲೆಗೆ ಇಲ್ಲ. ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಆ ಕಾರುಗಳು ಲಭ್ಯವಾಗ್ತವೆ. BYD, build your dream, BMW, Audi, Mercedes ಜೊತೆಗೂ ಕೂಡ ಇದು ಸ್ಪರ್ಧೆಗೆ ಇಳಿಯುತ್ತೆ.